Hi, welcome back to pallaviPrapancha. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೋಡಿ, ಇದೆಲ್ಲ ನಮ್ಮನಲ್ಲೇ ಬಿಟ್ಟಿರುವಂತಹ ಹೂವು. ನೋಡಿ, ಇದು ಕೂಡ ನಮ್ಮಲ್ಲೇ ಬಿಟ್ಟಿರುವಂಥದ್ದು. ನಾನು ಬೆಳಗ್ಗೆ ಬೇಗ ಎದ್ದು ಗುಡಿಸಿ ನೆಲ ಒರೆಸಿ ರಂಗೋಲಿ ಹಾಕ್ತಾಯಿದ್ದೀನಿ. ಇವತ್ತು ಹಬ್ಬ ಆಗಿರೋದ್ರಿಂದ ರಂಗೋಲಿ ಹಾಕಿ ಬಣ್ಣ ಕೂಡ ಹಾಕಿದೆ. ಸ್ನಾನ ಎಲ್ಲ ಮಾಡಿ ರೆಡಿಯಾದೆ. ಇದು ನನ್ನ ಯುಗಾದಿ ಹಬ್ಬದ ಡ್ರೆಸ್ಸು. ಪ್ರತಿ ವರ್ಷ ಏನು ಹೊಸ ಬಟ್ಟೆ ತೊಗೊಳ್ಳಲ್ಲ, ಈ ವರ್ಷ ಹೊಸ ಬಟ್ಟೆ ಹಾಕಿದ್ದೀನಿ. ನಾನು ಫಸ್ಟು ಬೇವು ಬೆಲ್ಲವನ್ನು ಮಾಡಿದೆ. ಬೇವನ್ನು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡು ಬೆಲ್ಲವನ್ನು, ಡಬ್ಬಿ ಬೆಲ್ಲವನ್ನು ತೊಗೊಂಡಿದ್ದೀನಿ ನಾನು. ಡಬ್ಬಿ ಬೆಲ್ಲವನ್ನು ಕುದಿಸಿ ಅದಕ್ಕೆ ನಾನು ಹುರಿದಿಟ್ಟು ತುಪ್ಪದಲ್ಲಿ ಹುರಿದಿರುವಂತಹ ಬೇವನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಮ್ಮನೆಯಲ್ಲೆಲ್ಲ ಇದೇ ಥರ ಮಾಡೋದು. ಕೆಲವು ಕಡೆ ಪುಟಾಣಿಯನ್ನೆಲ್ಲ ಹಾಕ್ತಾರೆ, ನಮ್ಮಲ್ಲಿ ಈ ಥರ ಮಾಡ್ತಾರೆ. ಇನ್ನು ಹಬ್ಬಕ್ಕೆ ಸ್ವೀಟ್ ಅನ್ನೋದು ಅಂದರೆ ನಾನು ಹೈಗ್ರೀವ ಮಾಡಿದೆ. ಇದನ್ನ 10 ನಿಮಿಷ ನೆನೆಸ್ಕೊಂಡೆ ಫಸ್ಟು. 10 ನಿಮಿಷ ನೆನೆಸಿಟ್ಕೊಂಡು ಆಮೇಲೆ ಕುಕ್ಕರಲ್ಲಿ ಬೇಯಿಸ್ಕೊಂಡೆ. ಒಂದು 4ರಿಂದ 5 ವಿಸಿಲನ್ನು ಹಾಕಿಸಿದೆ. ಹಾಕಾದ್ಮೇಲೆ ಬೇರೆ ಪಾತ್ರೆಗೆ ಹಾಕಿ ಮತ್ತೆ ಕುದಿಸ್ಕೊಂಡೆ. ಚೆನ್ನಾಗಿ ಬೆಂದಿತ್ತು ಕುಕ್ಕರಲ್ಲೇ.
ಅದಕ್ಕೆ ನಾನು ಬೆಲ್ಲವನ್ನು ಹಾಕಿದೆ. ನಮ್ಮಲ್ಲೆಲ್ಲ ಯೂಸ್ ಮಾಡುವಂಥ ಬೆಲ್ಲನೇ ಡಬ್ಬಿ ಬೆಲ್ಲ ಆಗಿತ್ತು, ಸೊ ಅದನ್ನೇ ಹಾಕಿದೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿ ಒಂದು ಸಲ ಕುದೀತು. ಕುದೀತಾ ಇರುವಂಥದಕ್ಕೆ ನಾನು 2 ಲವಂಗವನ್ನು ಹಾಕಿದೆ, ಒಂದು ಚಿಟಿಕೆ ಉಪ್ಪನ್ನು ಕೂಡ ಹಾಕಿದೆ. ಇದು ಚೆನ್ನಾಗಿ ಕುದೀತಾ ಇದೆ ನೋಡಿ. ಇದಕ್ಕೆ ನಾನು ಹಸಿ ಕೊಬ್ಬರಿಯನ್ನು ತುರಿದು ಹಾಕಿದೆ. ತುಂಬ ಚೆನ್ನಾಗಾಗಿತ್ತು. ನಾನು ನಿನ್ನೆನೇ ಹೆಸರು ಕಾಳನ್ನು ನೆನೆಸಿಟ್ಕೊಂಡಿದ್ದೆ ಕೋಸಂಬರಿ ಮಾಡಬೇಕು ಅಂತ. ಕ್ಯಾರೆಟನ್ನು ತುರಿದು ಕೋಸಂಬರಿ ಕೂಡ ಮಾಡಿದೆ. ಕೋಸಂಬರಿ ತುಂಬ ಚೆನ್ನಾಗಾಗಿತ್ತು. ಆಮೇಲೆ ಸ್ವೀಟ್ ಆದಮೇಲೆ ಏನಾದ್ರು ಕರ್ದೇ ಮಾಡಬೇಕು ಅಂತ ನಾನು ಬಾಳೆಹಣ್ಣು ಸುಟ್ಟೆವನ್ನು ಮಾಡಿದೆ. ಕೆಲವು ಕಡೆ ಮುಳುಕ ಅಂತ ಕರೀತಾರೆ. ಬಾಳೆಹಣ್ಣಿಗೆ ಚೆನ್ನಾಗಿ ಕಟ್ ಮಾಡಿ ಅದನ್ನು ಮಿಕ್ಸಿಗೆ ಹಾಕ್ಕೊಂಡೆ. ಬಾಳೆಹಣ್ಣಿಗೆ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡೆ. ಇನ್ನೊಂದು ಪಾತ್ರೆಗೆ ಆ ಪೇಸ್ಟನ್ನು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲವನ್ನು ಹಾಕಿದೆ.
ಬೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿಕೊಂಡೆ. ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡೆ. ಈ ಥರ ಕಲಿಸ್ಕೊಂಡೆ. ಆಮೇಲೆ ಕರೆದೆ. ಹಬ್ಬ ಅಂದರೆ ಏನೋ ಒಂಥರ ಸಡಗರ, ಬಟ್ ಒಬ್ಬರೇ ಇದ್ದರೆ ತುಂಬ ಬೋರ್ ಆಗತ್ತೆ. ಆದರೂ ನಾನು ಎಲ್ಲದನ್ನು ಮಾಡ್ತೀನಿ. ನೋಡಿ, ಎಣ್ಣೆಯಲ್ಲಿ ಬೇಯ್ತಾ ಇದೆ. ಇದು ಸ್ವಲ್ಪ ತುಂಬ ಕೆಂಪಗೆ ಆಗಬೇಕು, ಇಲ್ಲಾಂದರೆ ಒಳಗಡೆ ಎಲ್ಲ ಬೇಯಲ್ಲ. ನಾನು ಹಬ್ಬಕ್ಕೆ ಸುಟ್ಟೇವು, ಹಯಗ್ರೀವ, ಕೋಸಂಬರಿ, ಬೇವು ಬೆಲ್ಲ, ಅನ್ನ, ಸಾಂಬಾರನ್ನು ಮಾಡಿದ್ದೆ. ಇದಿಷ್ಟು ಮಾಡಿಕೊಂಡು ಪೂಜೆ ಮಾಡಿಕೊಂಡು ಊಟವನ್ನು ಮಾಡಿದೆ. ನನ್ನ ಹಬ್ಬದ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್, ಶೇರ್ ಮಾಡಿ. Thank you. Subscribe ಮಾಡಿ. ಓಕೆ.